ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ. ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ಯ ಬಿಒ ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ. ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಎಂದಿನಂತೆ ನಮ್ಮ ಜೊತೆಗೆ ಧಾರವಾಡ ತಾಲೂಕು ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರದ ಶ್ರೀ ಬಸವಾನಂದ ಸ್ವಾಮೀಜಿ ಅವರಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಕೇಳುಗರೆ, ನಾವು ಹಿಂದಿನ ವಾರ ಅಕ್ಕ ಮಹಾದೇವಿಯವರ ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವಿಂಗ ನುಲಿದೆನವ್ವ ಅನ್ನುವಂಥ ವಚನದ ಮೂಲಕ ದೇವರ ಸ್ವರೂಪವನ್ನ ತಿಳಿದುಕೊಳ್ತಾ ಇದ್ವಿ.
ಅದರಲ್ಲಿ ಎಡೆಯಿಲ್ಲದ, ಕಡೆಯಿಲ್ಲದ, ತೆರಹಿಲ್ಲದ, ಕುರುಹಿಲ್ಲದ ಚೆಲುವಂಗ ನಾವು ಈ ಸಾಲು ನೋಡಿದ್ವಿ.
ಹೌದು, ಈಗ ಮುಂದಿನ ಸಾಲಿನ ಅರ್ಥವನ್ನ ತಿಳಿದುಕೊಳ್ಳೋಣ.
ಭವವಿಲ್ಲದ, ಭಯವಿಲ್ಲದ, ನಿರ್ಭಯ ಚೆಲುವಂಗ ಅನ್ನೋಲಿದೆ. ಭವ ಅಂದ್ರೆ ಹುಟ್ಟು. ಆ ಶಿವ ಅನ್ನೋ ಹೆಸರು ಕೂಡ ಇದೆ, ಶಿವ ಅನ್ನೋ ಅರ್ಥನೂ ಕೂಡ ಬರುತ್ತೆ. ಭವಾನಿ ಅಂತ ಹೇಳ್ತಾರಲ್ಲ, ಹಾಗೆ ಪರಮಾತ್ಮನಿಗೆ ಭವವಿಲ್ಲ.
ಹೌದು,
ಅಂದ್ರೆ ಈ ಸೃಷ್ಟಿಯಾಗಿ ವಿಜ್ಞಾನಿಗಳ ಹೇಳೋ ಪ್ರಕಾರ ಸುಮಾರು 1,500 ಕೋಟಿ ವರ್ಷ ಆಗಿರ್ಬೋದು ಅಂತ ಅನ್ಕೊಂಡಿದ್ದಾರೆ.
ಓಹೋ,
ಅದಕ್ಕಿಂತ ಜಾಸ್ತಿನೂ ಆಗಿರ್ಬೋದು. ಅದು ಆದಿಯೂ ಗೊತ್ತಿಲ್ಲ, ಅಂತ್ಯವೂ ಮನುಷ್ಯನಿಗೆ ಗೊತ್ತಿಲ್ಲ.
ಅಂತ್ಯವೂ ಗೊತ್ತಿಲ್ಲ. ಹೌದಲ್ಲ.
ಆದ್ರಿಂದ ಆ ಪರಮಾತ್ಮನಿಗೆ ಭವವಿಲ್ಲ, ಭಯವಿಲ್ಲ. ಯಾವಾಗ ಭಯ ಆಗತ್ತೆ? ನಮಗಿಂತ ದೊಡ್ಡವರಿದ್ರೆ, ನಮಗಿಂತ ಶಕ್ತಿಶಾಲಿಗಳಿದ್ರೆ, ನಮಗಿಂತ ಶ್ರೀಮಂತರಿದ್ರೆ ನಮಗ್ ಭಯ ಆಗತ್ತೆ.
ನಾವೇನಾದ್ರೂ ತಪ್ಪು ಮಾಡಿದ್ರೆ,
ನಾವು ತಪ್ಪು ಮಾಡಿದ್ರೆ ವಿದ್ಯಾರ್ಥಿಗಳು ಶಿಕ್ಷಕರನ್ನ ಕಂಡು ಭಯ ಪಡ್ತಾರೆ. ಆದ್ರೆ ಪರಮಾತ್ಮನಿಂದ ದೊಡ್ಡವರು ಯಾರು ಇಲ್ವಲ್ಲ, ಅವನಿಗೆ ಆ ಭಯ.
ಹೌದು,
ಆದ್ರಿಂದ ನನ್ನ ಗಂಡ ನಿರ್ಭಯ ಚೆಲುವ, ಭಯ ಭವವಿಲ್ಲದ ಭಯವಿಲ್ಲದ ನಿರ್ಭಯ ಚೆಲುವಂಗ ಅನ್ನೋಲಿದೆ ನಮ್ಮ.
ಭಯವಿಲ್ಲದ.
ಮುಂದಿನ ಸಾಲುಗಳು ಇನ್ನೂ ಅದ್ಭುತ. ನೀನು ಕೇಳ ತಾಯೇ ಕುಲವಿಲ್ಲದ ಸೀಮೆ ಇಲ್ಲದ ನಿಸ್ಸೀಮ ಚೆಲುವಂಗ ಅನ್ನೋಲಿದೆ. ಪರಮಾತ್ಮನಿಗೆ ಕುಲ ಇಲ್ಲ. ಕುಲ, ಗೋತ್ರ, ಜಾತಿ ಇದೆಲ್ಲ ಮಾನವ ಕಲ್ಪನೆ.
ಹೌದು.
ಅವು ಇದ್ದ ಹಾಗೆ ಇರೋದಿಲ್ಲ. ಈಗ ಹಿಂದೆ ಇದ್ದಿದ್ದ ಕುಲ, ಜಾತಿ, ಗೋತ್ರಗಳು ಸುಮ್ಮನೆ ಹೆಸರಿಗಷ್ಟೇ ಉಳ್ಕೊಂಡಿದಾವೆ. ಇವಾಗಿನ ಕುಲಗಳು ಜಾತಿಗಳೆಲ್ಲ ಬೇರೆ ಆಗಿದಾವೆ.
ಹೌದು,
ಈಗ ಮೊಬೈಲ್ ಜಾತಿ, ಆಮೇಲೆ ನೆಟ್, ಇಂಟರ್ನೆಟ್ ಕುಲ, ವಾಟ್ಸಾಪ್ ಕುಲ,
ಇಂಟರ್ನೆಟ್ ಕುಲ.
ಇವು ಆಗಿದಾವೆ.
ಹೌದು.
ಆದ್ರೆ ಬದಲಾವಣೆ ಆಗ್ತಿರ್ತಾವ. ಆ ಪರಮಾತ್ಮನಿಗೆ ಕುಲ ಇಲ್ಲ, ಸೀಮೆ ಇಲ್ಲ, ನಿಸ್ಸೀಮ ಚಲುವ ಅವನು. ಇದು ಕಾರಣ ಚನ್ನಮಲ್ಲಿಕಾರ್ಜುನ ಚೆಲುವ ಗಂಡ ನನಗೆ, ಇಂತಹ ಗಂಡನ್ ನಾನು ಮದುವೆ ಮಾಡ್ಕೊಳ್ಬೇಕು ಅನ್ಕೊಂಡಿದ್ದೀನಲ್ಲ, ಇಂತಹ ಗಂಡನ ನಾನು ಸಾಧಿಸ್ಕೊಳ್ತೀನಿ, ಈ ಸಾವು ಕೆಡುವ ಗಂಡನನ್ನು ಒಯ್ದು ಒಲೆಯೊಳಗಿಕ್ಕು.
ಒಲೆಯೊಳಗಿಕ್ಕು.
ಆವಾಗ ಕೆಲವ್ರದ್ದು ಏನ್ ಪ್ರಶ್ನೆ ಬರುತ್ತೆ ಅಂದ್ರೆ, ಈ ತ್ರಿಮೂರ್ತಿಗಳ ವಿಷಯ ಏನು? ಈ ತ್ರಿಮೂರ್ತಿಗಳ ಕಲ್ಪನೆ ಇದೆ.
ಹೌದು.
ಮತ್ತೆ ಅವರಿಗೆ ಮದುವೆ ಕೂಡ ಮಾಡಿದ್ದಾರೆ. ಬ್ರಹ್ಮ, ವಿಷ್ಣು, ರುದ್ರ, ಮಹೇಶ್ವರ ಅನ್ನೋ ರೂಢಿ ಇದೆ. ಆ ರುದ್ರ ಅನ್ನೋದು ಸರಿಯಾದ ಅರ್ಥ. ಬ್ರಹ್ಮ, ವಿಷ್ಣು, ರುದ್ರ ತ್ರಿಮೂರ್ತಿಗಳಿದ್ದಾರೆ. ಈ ತ್ರಿಮೂರ್ತಿಗಳು ಅದು ಕೂಡ ದೇವತೆಗಳನ್ನೇ. ಅಂದ್ರೆ ಸೃಷ್ಟಿ, ಸ್ಥಿತಿ, ಲಯ, ಮೂರು ಕ್ರಿಯೆಗಳು ನಡೀತಾ ಇದೆ.
ಲಯ,
ಎಲ್ರಿಗೂ ಗೊತ್ತು, ನಾವು ಹುಟ್ಟುತ್ತೀವಿ, ಸೃಷ್ಟಿ ಆಗೋದು, ಸ್ಥಿತಿ ಅಂದ್ರೆ ಬೆಳಿತೀವಿ ಒಂದಷ್ಟು ದಿವಸ, ದೊಡ್ಡವರಾಗ್ತೀವಿ, ಗಳಿಸ್ತೀವಿ, ಮಾಡ್ತೀವಿ, ಸಂತೋಷ ಪಡ್ತೀವಿ, ಕಡೆಗೆ ಒಂದ್ ದಿವಸ ಲಯ ಆಗ್ತೀವಿ. ಈ ಸೃಷ್ಟಿ ಸ್ಥಿತಿ ಲಯದ ಹಿಂದೆ ಕಲ್ಪಿಸ್ಕೊಂಡ ಮನುಷ್ಯ ಬ್ರಹ್ಮ, ವಿಷ್ಣು, ರುದ್ರರನ್ನ ಕಲ್ಪಿಸ್ಕೊಂಡ. ಆದ್ರೆ ಬಸವಣ್ಣವ್ರು ಹೇಳ್ತಾರೆ, ಒಂದು ವಚನ ಹೇಳ್ತಾರೆ, ವೇದದ ಆಧಾರವಾಗಿ ಹೇಳ್ತಾರೆ, ಇಬ್ಬರು ಮೂವರು ದೇವರೆಂದು ಒಬ್ಬೊಬ್ಬಿ ಮಾತನಾಡಬೇಡ, ದೇವನೊಬ್ಬನೇ ಕಾಣಿರೋ ಇಬ್ಬರೆಂಬುದು ಹುಸಿ ನೋಡ, ಕೂಡಲ ಸಂಗಮ ದೇವನಲ್ಲದೆ ಇಲ್ಲವೆಂದಿತ್ತು ವೇದ. ಇಲ್ಲಿ ಕೂಡಲ ಸಂಗಮ ಅಂದ್ಕೊಳ್ಳಿ ಬಹಳ ಜನ ಬಿಜಾಪುರ ಜಿಲ್ಲೆ ಅಥವಾ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಕೂಡಲ ಸಂಗಮಕ್ಕೆ ಹೋಗ್ಬಿಡ್ತಾರೆ. ಇಲ್ಲಿ ಕೂಡಲ ಸಂಗಮ ದೇವ ಅಂತಕ್ಕಂಥದ್ದು ಒಂದು ಸಾಂಕೇತಿಕ ಅರ್ಥ ಅಷ್ಟೇ, ಅದು ಅಂಕಿತ, ವಚನ ಅಂಕಿತ ಅದು. ಆದ್ರೆ ಸೃಷ್ಟಿಗಿಂತ ಮೂಲದಲ್ಲಿ ಇದ್ದಂತಹ ಪರಮಾತ್ಮನಿಗೆ ಕೂಡಲ ಸಂಗಮ ದೇವ, ಸ್ವಯಂ ಕಲ್ಪನೆಗೆ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಆದ್ರಿಂದ ನಾವಿಲ್ಲಿ ತಿಳ್ಕೊಳ್ಬೇಕು, ಇಬ್ಬರು ಮೂವರು ದೇವರು ಅಂತ ಹೇಳಿ ತಿಳ್ಕೊಳ್ಳೋ ಅಗತ್ಯ ಇಲ್ಲ, ದೇವನೊಬ್ಬನೇ. ಒಂದ್ ವೇಳೆ ನಿಮ್ಮ ಸಂಪ್ರದಾಯಕ್ಕನುಸಾರವಾಗಿ ತ್ರಿಮೂರ್ತಿಗಳು ಅಂತ ಇಟ್ಕೊಂಡ್ರು ಕೂಡ, ಈಗ ಕೆಲವರು ತ್ರಿಮೂರ್ತಿಗಳನ್ನು ನಂಬೋರು ಇದ್ದಾರೆ, ಪರವಾಗಿಲ್ಲ.
ಹೌದು.
ಆ ತ್ರಿಮೂರ್ತಿಗಳನ್ನು ಮತ್ತೆ ಏಕ ಮಾಡ್ತಾರೆ. ಅದು ತ್ರಿಮೂರ್ತಿಗಳಿಗೆ ಮೀರಿದ ಪರಮಾತ್ಮ ಒಬ್ಬ ಇದ್ದಾನೆ ಅಂತಕ್ಕಂಥದ್ದು ಆ ತ್ರಿಮೂರ್ತಿಗಳ ಕಲ್ಪನೆ ಮಾಡಿದವ್ರಿಗೂ ಇದೆ. ಆ ತ್ರಿಮೂರ್ತಿ ಕಲ್ಪನೆ, ಅವರು ತ್ರಿಮೂರ್ತಿಗಳು ಕೂಡ ದತ್ತಾತ್ರೇಯನ ರೂಪ ತಾಳ್ಬಿಟ್ರು ಅಂತ ಹೇಳಿ ಅನಸೂಯನ ವಿಷಯದಲ್ಲಿ ಬಂದಾಗ ದತ್ತಾತ್ರೇಯನಾಗಿ ಆ ಮಗು ಆಗೋಗ್ಬಿಟ್ರು ಅವರು.
ಹೌದು.
ಅನಸೂಯನ ಮೇಲೆ ಸ್ವಲ್ಪ ಈರ್ಷ್ಯೆ ಬಂದಿರುತ್ತೆ ಅಂತ ಅವರ ಸತಿಯರಿಗೆ. ಆ ಮನುಷ್ಯನ ಕಲ್ಪನೆಯನ್ನೇ ದೇವ್ರಿಗೂ ಹಾಕ್ಬಿಡ್ತಾನೆ ಅವನು.
ಹಾ.
ಆಮೇಲೆ ಹೊಡೆದಾಟಗಳು, ಯುದ್ಧಗಳು ಆಮೇಲಿಂದ ಬೇಕಾದಷ್ಟು ಮಾಡಿಸಿದಾನೆ.
ಆಗೋದು,
ಪುರಾಣಗಳು ತುಂಬಾ ಅದೇ ತುಂಬಿಕೊಂಡಿದೆ.
ಹೌದು.
ಆದ್ರಿಂದ ನಾವಿಲ್ಲಿ ತಿಳ್ಕೋಬೇಕು, ತ್ರಿಮೂರ್ತಿಗಳಿಗೆ ಮೀರಿದ ಪರಮಾತ್ಮ ಒಬ್ಬ ಇದ್ದಾನೆ. ಸಾಮಾನ್ಯ ಪರಮಾತ್ಮನನ್ನ ಹೇಗೆ ಅರ್ಥ ಮಾಡ್ಕೊಳ್ಬೇಕು, ನಮ್ಮೊಳಗೆ ಪರಮಾತ್ಮನ ಹೇಗೆ ಹುಡುಕ್ಬೇಕು, ಅದು ಒಂದು ಪ್ರಶ್ನೆ ಇದೆ.
ಹೌದು.
ಅಂದ್ರೆ ನಮ್ಮ ನಿಸರ್ಗ ಜ್ಞಾನಾಮೃತದ ಗುರಿ ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ.
ದೈವತ್ವದೆಡೆಗೆ. ಹೌದು.
ನಮ್ಮ ಗುರಿ ಮಾನವರಾಗಿ ಉಳ್ಕೊಳ್ಳೋದಲ್ಲ, ಮೊದಲು ಮಾನವನಾಗಬೇಕು. ಅಂದ್ರೆ ಎಲ್ಲಾ ರೀತಿಯ ಭೇದಗಳನ್ನು ಬಿಟ್ಟು, ಪಾಶವಿಕ ಭೇದಗಳನ್ನು ಬಿಟ್ಟು ಮನುಷ್ಯತ್ವವನ್ನು ಅಳವಡಿಸ್ಕೊಳ್ಳೋದು. ಆದ್ರೆ ಮನುಷ್ಯತ್ವದಲ್ಲೇ ನಿಂತರೆ ದುಃಖ ಸುಖಗಳ ಚಕ್ರ ಮುಗಿಯಲ್ಲ. ಅದು ಮನುಷ್ಯತ್ವದಲ್ಲೂ ಕೂಡ ಸುಖ ದುಃಖಗಳ ಚಕ್ರದಲ್ಲಿ ಸಿಕ್ಕಾಕೊಂಡಿರ್ತೇವೆ. ಈ ಸುಖ ದುಃಖಗಳ ಚಕ್ರದಿಂದ ಪಾರಾಗಿ ದೈವಿ ಆನಂದದಲ್ಲಿ, ಆತ್ಮಾನಂದದಲ್ಲಿ ನಾವು ಲೀನ ಆಗಬೇಕಾದ್ರೆ ಏನ್ ಮಾಡ್ಬೇಕು? ಅದಕ್ಕೆ ನಾವು ಈ ಸುಖದ ಪರಿಕಲ್ಪನೆಯನ್ನು ತಿಳ್ಕೊಳ್ಬೇಕು. ಅಂದ್ರೆ ನಾವು ಹುಡುಕ್ಬೇಕಾದ್ರೆ, ದೇವರನ್ನು ಹುಡುಕ್ಬೇಕು ಅಂತ ನಮ್ಗೆ ಅಪೇಕ್ಷೆ ಬರ್ಬೇಕಾದ್ರೆ ನಿಜವಾದ ಸುಖ ಏನು ಅನ್ನೋದು ಗೊತ್ತಾಗ್ಬೇಕು. ಇಲ್ಲದೆ ಹೋದ್ರೆ ನಾವು ಅಲ್ಲೇ ನಿಂತ್ಕೊಂಡು ರೋಗಿಗಳಾದ್ಮೇಲೆ ಪಶ್ಚಾತ್ತಾಪ ಪಡ್ತೀವಿ, ವಯಸ್ಸಾದ್ಮೇಲೆ ಪಶ್ಚಾತ್ತಾಪ ಪಡ್ತೀವಿ. ಈ ಸುಖದಲ್ಲಿ ಮೂರು ಪ್ರಕಾರ ಇದೆ, ಅದನ್ನ ನಮ್ಮ ಶ್ರೋತೃಗಳು ತಿಳ್ಕೋಬೇಕು. ಸುಖ, ಸಂತೋಷ, ಆನಂದ, ಮೂರು ಹೆಸರು. ನಾವೆಲ್ಲದಕ್ಕೂ ಈ ಸಂತೋಷ ಅನ್ನೋ ಶಬ್ದನ ಎಲ್ಲ ಕಡೆ ಬಳಸ್ತೀವಿ, ಆನಂದ ಅನ್ನೋದನ್ನ ಎಲ್ಲ ಕಡೆ ಬಳಸ್ತೀವಿ.
ಬಳಸ್ತೀವಿ, ಹೌದು.
ಆದ್ರೆ ಈ ಸುಖ, ಸಂತೋಷ, ಆನಂದಕ್ಕೆ ಸ್ವಲ್ಪ ಭೇದ ಇದೆ, ಭಿನ್ನತೆ ಇದೆ. ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ನಾವು. ಸುಖ ಅಂದ್ರೆ ಏನು? ಸುಖ ಅಂತ ಪ್ಲೆಷರ್ ಅಂತ ಹೇಳ್ತಾರೆ ಇಂಗ್ಲಿಷ್. ಅದು ಇನ್ನೂ ಸರಿಯಾಗಿ ಹೇಳ್ಬೇಕಾದ್ರೆ ಸೆನ್ಸ್ಯುವಲ್ ಪ್ಲೆಷರ್ ಅಂತ ಹೇಳ್ತಾರೆ. ಈ ಸೆನ್ಸಸ್ ಅಂತ ಇದೆ ನಮಗೆ, ಇಂದ್ರಿಯಗಳು.
ಹೌದು.
ಆ ಇಂದ್ರಿಯಗಳು ಮತ್ತು ತನ್ಮಾತ್ರೆಗಳು ಸೇರ್ಕೊಂಡಾಗ ಏನು ಉಂಟಾಗತ್ತಲ್ಲ ಅದು ಸುಖ ಅಂತ ಕರೀತಾರೆ. ಈ ಉದಾಹರಣೆಗೆ ಕಣ್ಣು ಪ್ಲಸ್ ದೃಶ್ಯ ಸುಖ. ಈಗ ಅವನಿಗೆ ತುಂಬಾ ಒಳ್ಳೆ ದೃಶ್ಯ ನೋಡ್ತಿದ್ರೆ ಅವನಿಗೆ ಸುಖ ಆಗುತ್ತೆ.
ಅದು ಸುಖ.
ಒಬ್ಬನಿಗೆ ಸಿನಿಮಾ ನೋಡೋದ್ರಲ್ಲಿ ಸುಖ ಇದೆ, ಒಬ್ಬನಿಗೆ ಪ್ರಕೃತಿ ಕಾಡು ನೋಡೋದ್ರಲ್ಲಿ ಸುಖ ಇದೆ, ಇನ್ನೊಬ್ಬರಿಗೆ ಚಿತ್ರ ನೋಡೋದ್ರಲ್ಲಿ ಸುಖ ಇದೆ. ಈಗ ಬೇರೆ ಬೇರೆ ತರ ಕಣ್ಣಿನ ವಿಷಯ ರೂಪ, ಹಾಗೆ ಕಿವಿ ಮತ್ತು ಶಬ್ದ. ಸಂಗೀತ ಶಾಸ್ತ್ರೀಯ ಕೇಳಬಹುದು, ಇನ್ನೊಬ್ಬ ಸುಗಮ ಸಂಗೀತ ಕೇಳಬಹುದು, ಮತ್ತೊಬ್ಬ ಚಲನಚಿತ್ರಗೀತೆ ಕೇಳಬಹುದು. ಅವನಿಗೆ ಸುಖ ಅಂತ ಅನ್ಸುತ್ತೆ.
ಅದೇ.
ಇದು ಸುಖ ತನ್ನ ಇಂದ್ರಿಯಗಳ ಜೊತೆಗೆ ಸೇರಿದಾಗ. ಹಾಗೆ ಸ್ಪರ್ಶ ಮತ್ತು ಚರ್ಮ, ಚರ್ಮದ ವಿಷಯ ಸ್ಪರ್ಶ, ಮೂಗಿನ ವಿಷಯ ವಾಸನೆ.
ವಾಸನೆ.
ಹೀಗೆ ಇಂದ್ರಿಯಗಳ ಸುಖ ಇದೆಯಲ್ಲ, ಇದು ತುಂಬಾ ಕ್ಷಣಿಕ. ಮತ್ತೆ ಜಾಸ್ತಿ ಆದ್ರೂ ದುಃಖನೇ. ಅದೇ ಕಳೆದ ಸಂಚಿಕೆ ಹೇಳಿದ್ದೆ ನಾನು, ಬೇಳೆ ಉದಾಹರಣೆ ಕೊಟ್ಟಿದ್ದೆ.
ಅದೇ ಹೇಳಿದ್ರಿ. ಹೌದು. ಹ್ಮ್ ಹ್ಮ್
ಹಾಗೆ ನಾನು ಸಾಮಾನ್ಯ ಬಜೆ ಉದಾಹರಣೆ ಕೊಡ್ತಿರ್ತೀನಿ, ಅಥವಾ ಮಾವಿನ ಹಣ್ಣಿನ ಉದಾಹರಣೆ ಕೊಡ್ತಾರೆ. ಅರ್ಥಶಾಸ್ತ್ರದಲ್ಲಿ ತುಷ್ಟಿ ಗುಣ ಅಂತ ಬರುತ್ತೆ.
ಹ್ಮ್
ಮಾವಿನ ಹಣ್ಣು ಒಂದ್ ತಿಂದ ರುಚಿ ಎರಡನೇದ್ರಲ್ಲಿ ಇರಲ್ಲ, ಎರಡನೇದ್ರ ತಿನ್ನೋ ರುಚಿ ಮೂರನೇದ್ರಾಗಿರಲ್ಲ, ನಾಲ್ಕು ತಿನ್ಸ್ಬಿಟ್ರೆ ದುಃಖನೇ ಶುರುವಾಗುತ್ತೆ.
ಹ್ಮ್ ಹೌದು. ಹ್ಮ್ ಹ್ಮ್
ಇದು ಇಂದ್ರಿಯ ಸುಖ ಅಂತ ಕರೀತಾರೆ.
ಹ್ಮ್ ಹ್ಮ್
ವೆರಿ ಮೊಮೆಂಟಲ್ ಇದು, ಅಂದ್ರೆ ತುಂಬಾ ಕ್ಷಣಿಕ. ಅಂದ್ರೆ ಜಾಸ್ತಿ ಆದ್ರೂ ದುಃಖ, ಇಲ್ಲದೆ ಹೋದ್ರೂ ದುಃಖ.
ದುಃಖ.
ಇದು ಸುಖದ ಮಿತಿ. ಅದಕ್ಕೆ ನಾನು ಹೇಳೋದು, ಇವತ್ತಿನ ನಮ್ಮ 21ನೇ ಶತಮಾನದಲ್ಲಿ ಏನಾಗಿದೆ ಅಂದ್ರೆ, ಬರೇ ಹಣ ಗಳಿಸೋದು ಗಳಿಸೋದು ನಾವು ಸುಖವಾಗಿ ಬಿಡ್ತೀವಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಒಬ್ಬ ಮಿಲಿಯನಿಯರ್ ಬಿಲಿಯನಿಯರ್ ಆಗೋದು, ಮತ್ತೆ 10 ಬಿಲಿಯನ್ ಟ್ರಿಲಿಯನ್ ಹಿಂಗೆಲ್ಲ ಹೋಗ್ತಿದ್ದಾರೆ.
ಹೌದು. ಹ್ಮ್ ಹ್ಮ್ ಬೆನ್ನತ್ತಿದ್ದಾರೆ ಅದ್ರಿಂದ. ಹ್ಮ್ ಹ್ಮ್
ಬೆನ್ನತ್ಬಿಟ್ಟು ಈ ದುಶ್ಚಟಗಳಿಗೆ ಬಲಿಯಾಗ್ಬಿಡ್ತಾರೆ, ಡ್ರಗ್ಸ್ಗೆ ಅಡಿಕ್ಟ್ ಆಗ್ಬಿಡ್ತಾರೆ.
ಹ್ಮ್ ಹ್ಮ್
ಅದು ಸುಖದ ಮಿತಿ. ಅದು ಎರಡನೇದು ಸಂತೋಷ. ಸಂತೋಷ ಅಂದ್ರೆ ಏನಪ್ಪಾ ಅಂದ್ರೆ, ಈ ಓದೋದ್ರಲ್ಲಿ ಇರ್ತಕ್ಕಂಥದ್ದು, ಸಂಗೀತ ಕೇಳೋದ್ರಲ್ಲಿ ಇರ್ತಕ್ಕಂಥದ್ದು. ಸಂಗೀತ ಬರೀ ಕಿವಿಯಿಂದ ಕೇಳೋದು ಸಂಗೀತ ಸಂತೋಷ ಕೊಡಲ್ಲ, ಅದನ್ನ ಅರ್ಥ ಮಾಡ್ಕೊಂಡು ಕೇಳ್ತಾರಲ್ಲ, ತಾವೊಬ್ಬ ಸಂಗೀತಗಾರನಾಗಿ ಸಂಗೀತವನ್ನು ಅನುಭವಿಸೋದಿದೆಯಲ್ಲ, ಅದು ಸಂತೋಷ.
ಹ್ಮ್ ಹೌದು. ಹ್ಮ್ ಹ್ಮ್
ಈ ಸಂತೋಷನೂ ಬೇಕು ಮನುಷ್ಯನಿಗೆ. ಸುಖದಿಂದ ಸಂತೋಷದ ಕಡೆ ಪ್ರಯಾಣ ಮಾಡ್ಬೇಕು. ಅಂದ್ರೆ ಒಳ್ಳೊಳ್ಳೆ ಪುಸ್ತಕಗಳನ್ನು ಓದೋದು, ಒಳ್ಳೊಳ್ಳೆ ಸಂಗೀತಗಳನ್ನ ಕೇಳೋದು, ಆಮೇಲೆ ದಾನ ಮಾಡೋದ್ರಲ್ಲಿ ಸಂತೋಷ ಸಿಗುತ್ತೆ.
ಹೌದು.
ಇನ್ನು ಕೊಟ್ಟು ಸಂತೋಷ ಪಡ್ತಕ್ಕಂಥದ್ದು, ಹಸಿದ ಅವರಿಗೆ ಉಣಿಸಿ ಸಂತೋಷ ಪಡುವಂಥದ್ದು, ದೇಶ ಸೇವೆಗೋಸ್ಕರ ಮೀಸಲಾಗಿ ಸಂತೋಷ ಪಡುವಂಥದ್ದು, ಇವೆಲ್ಲ ಬೌದ್ಧಿಕ ಸಂತೋಷ ಅಂತ ಕರೀತಾರೆ, ಇಂಟೆಲೆಕ್ಚುಯಲ್ ಹ್ಯಾಪಿನೆಸ್.
ಹ್ಮ್ ಹ್ಮ್
ಮೂರನೇದು ಆನಂದ, ಬ್ಲಿಸ್ ಅಂತ ಹೇಳ್ತಾರೆ. ಅದಕ್ಕೆ ಇನ್ನೊಂಥರ ಹೇಳೋದು ಸ್ಪಿರಿಚುವಲ್ ಬ್ಲಿಸ್. ಮಹರ್ಷಿ ಅರವಿಂದ ಹೇಳ್ತಾರೆ, neither attachment of the pleasure nor the detachment of the pleasure. ಅಂದ್ರೆ ಆನಂದ ಅನ್ನುವಂಥದ್ದು ಒಂದ್ ಯಾವ್ದರ ಕೂಡುವಿಕೆನೂ ಅಲ್ಲ, ಒಂದ್ ಯಾವ್ದರ ಅಗಲುವಿಕೆನೂ ಅಲ್ಲ, ತನ್ನಿಂದ ತಾನೇ ತನ್ನೊಳಗೆ ಇರ್ತಕ್ಕಂತಹ ಆತ್ಮದರ್ಶನ ಮಾಡಿದಾಗ ಉಂಟಾಗ್ತಕ್ಕಂಥದ್ದು ಆನಂದ. ಅದನ್ನ ಪಡೆಯೋದಿದೆಯಲ್ಲ, ಅದು ಪರಮಾತ್ಮನ ಪಡೆಯೋ ಕಡೆಗೆ ಸಾಗುವ ಪ್ರಯತ್ನ ಸಾಗಬೇಕದು, ಅದು ನಿಜವಾದ ಆನಂದ. ಹೀಗೆ ಸುಖ, ಸಂತೋಷ, ಆನಂದ ಇದನ್ನ ಅರ್ಥ ಮಾಡ್ಕೊಳ್ಬೇಕು ನಾವು. ಪರಮಾತ್ಮನ ಅರಿಯೋದಕ್ಕೆ ನಮಗೆ ಮನಸ್ಸು ಬರ್ಬೇಕಾದ್ರೆ ಈ ಸುಖದಲ್ಲಿರುವ ಮಿತಿ ನಮಗೆ ಗೊತ್ತಾಗುತ್ತೆ. ಈ ಬುದ್ಧ ಎಲ್ಲಾ ರೀತಿ ಸುಖಿಯಾಗಿದ್ದ, ಆದ್ರೆ ಅವನ ಮನಸ್ಸು ಏನೋ ಹುಡುಕ್ತಾ ಇತ್ತು. ಓ ಇಲ್ಲ, ಯಾಕೆ ಇದ್ರಲ್ಲಿ ಏನು ಇಲ್ವಲ್ಲ, ಇದ್ರಲ್ಲಿ ಏನು ಇಲ್ವಲ್ಲ ಅನಿಸ್ತಾ ಇತ್ತು. ಪರಮ ಸುಖವನ್ನ, ಈ ಸುಖದ ಏನೇನು ಅನುಭವ ಮಾಡ್ಕೊಳ್ಬೇಕು. ಮೂರು ಅರಮನೆಗಳಿದ್ವು, ಮಳೆಗಾಲಕ್ಕೊಂದು, ಚಳಿಗಾಲಕ್ಕೊಂದು, ಬೇಸಿಗೆ ಕಾಲಕ್ಕೊಂದು, ಈ ರೀತಿ ಮೂರು ಅರಮನೆಗಳಿದ್ದವು. ಆದ್ರೂ ಅವನಿಗೆ ಅದು ಸುಖ ಕೊಡಲಿಲ್ಲ. ಯಾಕೆಂದ್ರೆ ಅವನ ಆತ್ಮ ಬಯಸ್ತಾ ಇದ್ದ. ಹಾಗೇನೆ ಮಹಾದೇವಿ ಅಲ್ಲಮಪ್ರಭುಗಳಾಗ್ಲಿ ಮತ್ತು ಸಿದ್ದರಾಮೇಶ್ವರನಾಗ್ಲಿ, ಇವರೆಲ್ಲ ಪರಮ ಆನಂದವನ್ನು ಪಡೆಯುವುದಕ್ಕಾಗಿ ಇದನ್ನೆಲ್ಲ ತ್ಯಾಗ ಮಾಡ್ಬಿಟ್ರು. ಈ ಸುಖವನ್ನ, ಇಂದ್ರಿಯ ಸುಖವನ್ನ ನಾವು ತ್ಯಾಗ ಮಾಡ್ಬೇಕು ಅಂದ್ರೆ ಅದು ಬುದ್ಧಿವಂತಿಕೆ. ಇಂದ್ರಿಯ ಸುಖವನ್ನ ಯಾವ ಬಿಡಕ್ಕಾಗಲ್ಲ. ಬುದ್ಧ ಆದ್ಮೇಲೂ ಸಹಿತ ಉಣ್ಣೋದನ್ನ ಬಿಡಕ್ಕಾಗಲ್ಲ. ಆದ್ರೆ ಅವರು ಆ ಇಂದ್ರಿಯ ಸುಖವನ್ನ ಪ್ರಸಾದೀಕರಣ ಮಾಡ್ಕೊಳ್ಳೋ ಕಲೆ ಇರ್ತದೆ. ಎಷ್ಟು ಬೇಕೋ ಅಷ್ಟೇ, ಏನ್ ಬೇಕೋ ಅಷ್ಟೇ. ತಮ್ಮ ಶರೀರ ಪೋಷಣೆಗಾಗಿ, ತಮ್ಮ ಮನಸ್ಸಿನ ಪೋಷಣೆಗಾಗಿ ಏನ್ ಬೇಕಲ್ಲ ಅದನ್ನ ಮಾತ್ರ ಅವರು ಬಳಸ್ಕೊಳ್ತಾರೆ. ಅದು ಅವರಿಗೆ ಆ ಸುಖವನ್ನ ಲಿಮಿಟ್ ಮಾಡಿಕೊಂಡು ಆತ್ಮಾನಂದದ ಕಡೆಗೆ ತಮ್ಮ ಗಮನವನ್ನು ಕೊಡ್ತಾರೆ.
ಕೇಳಿದ್ರಲ್ಲ ಕೇಳಿದ್ರೆ, ಮನುಷ್ಯ ಸುಖ ದುಃಖಗಳ ಚಕ್ರಗಳಲ್ಲಿ ಸಿಲ್ಕೊಂಡಿದ್ದಾನೆ. ನಾವು ದೈವತ್ವದೆಡೆಗೆ ಸಾಗ್ಬೇಕಾದ್ರೆ ನಿಜವಾದ ಸುಖವನ್ನ ಹುಡುಕೊಳ್ಬೇಕು ಅಂತ ಹೇಳಿ ಇಷ್ಟೊತ್ತು ಸ್ವಾಮೀಜಿಯವರು ನಮ್ಗೆ ತಿಳಿಸ್ಕೊಟ್ರು. ಇವತ್ತು 47ನೇ ಸಂಚಿಕೆಯ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಯಾರು ಬಹುಮಾನವನ್ನ ಗಳಿಸಿದ್ದಾರೆ ನೋಡೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಈ ಸಂಚಿಕೆಯ ಪ್ರಶ್ನೆಯನ್ನ ಮೊದಲು ಬರ್ಕೊಳ್ರಿ. ಈ ಸಂಚಿಕೆಯ ಪ್ರಶ್ನೆ, ಸುಖದ ಮೂರು ಸ್ವರೂಪವನ್ನ ಬರೆದು ಕಳುಹಿಸಿ. ಪ್ರಶ್ನೆ ಮತ್ತೊಮ್ಮೆ, ಸುಖದ ಮೂರು ಸ್ವರೂಪವನ್ನ ಬರೆದು ಕಳುಹಿಸಿ.
ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ 1, ಪಿನ್ಕೋಡ್ ನಂಬರ್ 580007. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ 8073979683.
ಆತ್ಮೀಯ ಕೇಳುಗರೆ, 46ನೇ ಸಂಚಿಕೆಯಲ್ಲಿ ಕೇಳಲಾದ ಪ್ರಶ್ನೆ ಹೀಗಿದೆ: 14 ಲೋಕಗಳನ್ನು ಬರೆದು ತಿಳಿಸಿರಿ. ಸರಿಯಾದ ಉತ್ತರ ಅಧೋಲೋಕಗಳು 7: ಅತಳ, ವಿತಳ, ಸುತಳ, ರಸಾತಳ, ತಳಾತಳ, ಮಹಾತಳ, ಪಾತಾಳ. ಊರ್ಧ್ವಲೋಕಗಳು 7: ಸತ್ಯಲೋಕ, ತಪೋಲೋಕ, ಜನಲೋಕ, ಮಹರ್ಲೋಕ, ಸ್ವರಲೋಕ, ಭುವರ್ಲೋಕ ಹಾಗೂ ಭೂಲೋಕ. ಸರಿಯಾಗಿ ಉತ್ತರಿಸಿ ವಿಜೇತರಾದವರ ಹೆಸರುಗಳು ಹೀಗಿವೆ. ಪ್ರಥಮ ವಿಜೇತರು ಶ್ರೀಮತಿ ಸುನೀತಾ ಓಣಿಮನಿ, ವಿರಕ್ತಮಠ ಓಣಿ, ಶಿಗ್ಗಾವಿ, ಜಿಲ್ಲಾ ಹಾವೇರಿ. ದ್ವಿತೀಯ ವಿಜೇತರು ಸುರೇಶ್ ಕುಮಾರ್ ಬೆಣ್ಣೆಕುದ್ರು, ಕುಂಬರ್ಕೋಡ್, ತಾಲೂಕು ಬ್ರಹ್ಮಾವರ್, ಜಿಲ್ಲಾ ಉಡುಪಿ. ತೃತೀಯ ವಿಜೇತರು ರಘು ಗುನ್ನಗೋಳ್, ಚಿನ್ಮಯ ರೆಸಿಡೆನ್ಸಿ, ಸದಾಶಿವನಗರ, ಬೆಳಗಾವಿ. ವಿಜೇತರಿಗೆ ಅಭಿನಂದನೆಗಳು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ. ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ಯ ಬಿಒ ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ. ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರುಳ್ಳಿ,
ಸಂಕಲನ ತ್ರಿವೇಣಿ ಬೆಟಗೇರಿ,
ನಿರ್ಮಾಣ ಶರಣಬಸವ ಚೋಳಿ.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಒತ್ತಡದ ಜೀವನ, ಕಲಬೆರಿಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ, ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲೈಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ.
9448100282 ಮತ್ತು
8073979683.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.
ಆಕಾಶವಾಣಿ ಧಾರವಾಡ.